ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಯಂತ್ರಗಳು ಎಂದು ಬಳಸಿದಾಗ ಬಹಳಷ್ಟು ಯಂತ್ರಗಳು ನಮಗೆ ಸರ್ವಸಾಮಾನ್ಯವಾಗಿ ನಾವು ನೋಡಬಹುದು. ಇಂದಿನ ಯಂತ್ರದಲ್ಲಿ ನಾವು ಮಾತನಾಡುತ್ತಿರುವುದು ಸಂತಾನ ಗೋಪಾಲ ಯಂತ್ರ. ಸಂತಾನ ಗೋಪಾಲ ಯಂತ್ರದ ಇವಾಗ ಹೆಸರು ಹೇಳುತ್ತಿರುವ ಹಾಗೆ ಇದು ಸಂತಾನಕ್ಕೆ ಸೀಮಿತವಾದ ಯಂತ್ರವಾಗಿರುತ್ತದೆ. ನಾವು ನಮ್ಮ ಒಂದು ಬಹಳ ಒಂದು ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ಮದುವೆಯನ್ನು ಮಾಡಿ ಅವರ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾ ಬರ್ತಾ ಇರ್ತೇವೆ. ಮತ್ತು ಒಂದು ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದರೆ ಮಕ್ಕಳಾಗುವುದು. ಒಂದು ಬಹಳಷ್ಟು ರೀಸನ್ಗಳಿಂದ ಅಲ್ಲ, ನಮ್ಮ ಬಾಡಿಯೊಳಗಡೆ ಇರುವಂತಹ ಒಂದು ಅನಾರೋಗ್ಯವಾದ ಎನ್ವಿರಾನ್ಮೆಂಟ್ ಆಗಲಿ, ಅಥವಾ ಇವತ್ತಿನ ಮಾಡರ್ನ್ ಯುಗದಲ್ಲಿ ನಮ್ಮ ಮೆಂಟಲ್ ಪ್ರೆಷರ್ ಅಥವಾ ನಾವು ವರ್ಕ್ ಲೋಡ್ಗಳು ಈ ಥರ ಇದ್ದಾಗ ಕೆಲವು ಟೈಮಲ್ಲಿ ಮಕ್ಕಳು ಆಗುವುದರಲ್ಲಿ ಸಮಸ್ಯೆಗಳು ಕಾಣುತ್ತವೆ. ನಾವು ಈ ರೀತಿ ಬಂದಾಗ ನಮಗೆ ಶಿವಂ ಗುರುಗಳು ಹೇಳಿರುವ ಪ್ರಕಾರ ನಮಗೆ ಉಪಯೋಗವಾಗಿರುವಂಥ ಯಂತ್ರವೆಂದರೆ ಸಂತಾನ ಗೋಪಾಲ ಯಂತ್ರ. ಇಲ್ಲಿ ಯಾವುದೇ ಒಂದು ಹೆಣ್ಣುಮಗಳು ಗರ್ಭಾವಸ್ಥೆಯಲ್ಲಿ ಇರುವಾಗ ಈ ಯಂತ್ರವನ್ನು ಬಳಸಿದರೆ ಇವಾಗ ಬಳಸಿದರೆ ಅದು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡುತ್ತದೆ. ಒಂದು ಯಾವುದೇ ಒಂದು ಗರ್ಭಾವಸ್ಥೆ ನಾವು ಪ್ಲ್ಯಾನ್ ಮಾಡಿದಾಗ ಅಬೋರ್ಷನ್ಸ್ ಆಗೋದು ಒಂದು ಸರ್ವಸಾಮಾನ್ಯವಾಗಿರುತ್ತದೆ. ಅಂಥ ಸಮಯದಲ್ಲಿ ನಾವು ಈ ಸಂತಾನ ಗೋಪಾಲ ಯಂತ್ರವನ್ನು ಪೂಜಿಸಿದ್ದಾಗ ಯಾವುದೇ ಒಂದು ನಕಾರಾತ್ಮಕವಾದ ಒಂದು ಅಟ್ಮಾಸ್ಫಿಯರ್ ಆಗಿರಲಿ ಅದನ್ನು ಅದು ತಡೆಗಟ್ಟುತ್ತದೆ ಮತ್ತು ಸಂತಾನ ಅಭಿವೃದ್ಧಿ ಆಗೋದಕ್ಕೆ ಈ ನಮ್ಮ ಯಂತ್ರವು ನಮಗೆ ಉಪಯೋಗವಾಗಿರುತ್ತದೆ. ಶಿವಗುರುಗಳು ನಮಗೆ ಒಂದು ಶಾಸ್ತ್ರೋಕ್ತವಾಗಿ ಮತ್ತು ಸನಾತನ ಧರ್ಮದಲ್ಲಿ ಯಾವ ರೀತಿ ಹೇಳಿದ್ದಾರೆಯೋ ಆ ರೀತಿ ಈ ಯಂತ್ರವನ್ನು ನಾವು ಮಾಡುತ್ತೇವೆ. ನಾವು ತಾಮ್ರದ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಜೊಮೆಟ್ರಿಕಲ್ ಡೈಮೆನ್ಷನ್ಸ್ನಲ್ಲಿ ಯಾವ ರೀತಿ ಬರಬೇಕು ಆ ರೀತಿ ನಾವು ನಾವು ಸ್ವಹಸ್ತದಿಂದ ಒಂದು ಶುಭ ಮುಹೂರ್ತದಲ್ಲಿ ಒಂದು ಶುಭ ಗಳಿಗೆಯಲ್ಲಿ ಯಾವಾಗ ಮಾಡಬೇಕು ನಿರ್ಧಾರವನ್ನು ತೆಗೆದುಕೊಂಡು ಆವಾಗ ನಾವು ಈ ಯಂತ್ರವನ್ನು ಬರೆಯುತ್ತೇವೆ. ಈ ಯಂತ್ರದಲ್ಲಿ ನಾವು ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಬೀಜಾಕ್ಷರ ಮಂತ್ರಗಳು ಮತ್ತು ಗಾಯತ್ರಿ ಮಂತ್ರಗಳನ್ನು ಯೂಸ್ ಮಾಡಿ ಈ ಯಂತ್ರವನ್ನು ರಚಿಸುತ್ತೇವೆ. ಮತ್ತು ಬೀಜಾಕ್ಷರ ಮಂತ್ರಗಳನ್ನು ನಾವು ಎನರ್ಜೈಸ್ ಮಾಡುತ್ತೇವೆ. ಎನರ್ಜೈಸ್ ಮಾಡೋದಕ್ಕೆ ನಾವು ಜಪ ತಪ ಹಮ್ಮಿಕೊಂಡು ಆ ಯಂತ್ರವನ್ನು ನಾವು ಗಿಡಮೂಲಿಕೆಗಳಿಂದ ಲೇಪನ ಮಾಡಿ ಅದಕ್ಕೊಂದು ಫ್ರೇಮ್ ಹಾಕಿ ನಾನು ನಿಮಗೆ ಕೊಟ್ಟಿರುತ್ತೇವೆ. ಈ ಯಂತ್ರವನ್ನು ನೀವು ಮನೆಗೆ ತೆಗೆದುಕೊಂಡು ಹೋದಾಗ ನೀವು ದಿನಾಗಲೂ ಅದನ್ನು ನೀವು ಕಮ್ಯುನಿಕೇಟ್ ಮಾಡೋ ರೀತಿ ಅದನ್ನು ನೀವು ಇಟ್ಕೋಬೇಕು. ಅಂದರೆ ಕಮ್ಯುನಿಕೇಟ್ ಇನ್ the sense ನೀವು ಅದನ್ನು ನೋಡಬೇಕು, ನೀವು ಅದರ ಜೊತೆ ಮಾತನಾಡಬೇಕು, ನಿಮ್ಮ ಸಂಕಲ್ಪಗಳನ್ನು ಅದರ ಮುಂದೆ ಹೇಳಿಕೊಳ್ಳಬೇಕು. ನೀವಾಗಲಿ ಅಥವಾ ನಿಮ್ಮ ಮಗಳಾಗಲಿ ಈ ಯಂತ್ರವನ್ನು ಅಥವಾ ನಿಮ್ಮ ಮಗನಾಗಲಿ ಈ ಯಂತ್ರವನ್ನು ಉಪಯೋಗಿಸಬೇಕಾಗುತ್ತದೆ. ದೇವರ ಕೋಣೆಯಲ್ಲಿ ಅಥವಾ ಯಾವುದೋ ಸ್ವಚ್ಛ ಜಾಗ ಇರುತ್ತದೆಯೋ ಆ ಜಾಗದಲ್ಲಿ ಈ ಯಂತ್ರವನ್ನು ಇಟ್ಟು ನೀವು ನಾವು ಹೇಳಿಕೊಟ್ಟಿರುವ ಮಂತ್ರಗಳನ್ನು ಹೇಳಿ ಅದಕ್ಕೆ ಅಷ್ಟೋತ್ತರಗಳನ್ನು ಹೇಳಿ ನೈವೇದ್ಯವನ್ನು ಮಾಡಿ ಮಾಡಿದ್ದೇ ಆದಲ್ಲಿ ಈ ಯಂತ್ರವು ನಿಮಗೆ ಸಕಾರಾತ್ಮಕವಾಗಿ ಒಂದು ಕೆಲಸ ಮಾಡಿ ನಿಮಗೆ ಗರ್ಭವನ್ನು ಇಟ್ಟುಕೊಳ್ಳುವುದಕ್ಕೆ ಇದು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡುತ್ತದೆ. ನಿಮಗೆ ಈ ಯಂತ್ರವು ಬೇಕಾದಲ್ಲಿ ಈ ಕೆಳಗೆ ಕೊಟ್ಟಿರುವ ವಿಳಾಸದಲ್ಲಿ ಮತ್ತು ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದಾದಲ್ಲಿ ನಾವು ನಿಮಗೆ ಯಂತ್ರವನ್ನು ಬರೆದು ನಿಮಗೆ ಕೊರಿಯರ್ ಮುಖಾಂತರ ಅಥವಾ ಸ್ವಹಸ್ತದಿಂದ ನಾವು ಕಳಿಸಲಿಕ್ಕೆ ರೆಡಿ ಮಾಡಿ ಕೊಡುತ್ತೇವೆ.